Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ
ಕುಂಭರಾಶಿ ಸೆಪ್ಟೆಂಬರ್ ರಾಶಿ ಭವಿಷ್ಯವನ್ನು. ಸ್ನೇಹಿತರೆ, ಜೀವನದಲ್ಲಿ ಯಶಸ್ವಿಯಾಗಲು ಒಬ್ಬಂಟಿಯಾಗಿ ಮುಂದುವರಿಯಬೇಕಾಗುತ್ತದೆ. ಏಕೆಂದರೆ ಅದರ ಜೊತೆ ಎಲ್ಲರೂ ಬರುವರು. ಯಾವಾಗ ಅಂದರೆ ನೀವು ಯಶಸ್ವಿನ ಘಟ್ಟ ಏರಿದ ಮೇಲೆ ಮಾತ್ರ. ಅಲ್ಲಿ ತನಕ ಯಾರೂ ಬರೋದಿಲ್ಲ. ನೀವು ಒಬ್ಬರಾಗಿ ಒಬ್ಬಂಟಿಯಾಗಿ ಒಂದು ವಿಜಯ ಯಾತ್ರೆಯನ್ನು ಶುರು ಮಾಡಬೇಕಾಗುತ್ತೆ. ಅಲ್ಲಿ ನೀವು ಯಾವಾಗ ವಿಜಯ ಕಾಣ್ತೀರೋ, ಅಂದರೆ ಯಶಸ್ಸನ್ನು ಕಾಣ್ತೀವೋ, ಆವಾಗ ನಮ್ಮ ಹಿಂದೆ ಸಾವಿರಾರು ಜನ ಬರುವಂಥದ್ದು ಸಹಜವಾಗಿರುವಂಥದ್ದು. ಹಾಗಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಸೆಪ್ಟೆಂಬರ್ 10 ರಿಂದ 30ನೇ ತಾರೀಕಿನವರೆಗೂ ಈ ಕುಂಭರಾಶಿಯ ಭವಿಷ್ಯ ಹೇಗಿದೆ ಹೇಳುವುದನ್ನು ಒಂದೊಂದಾಗಿ ಹೇಳ್ಕೊಂಡು ಹೋಗ್ತೇನೆ. ಅದೇ ರೀತಿಯಾಗಿ ಈ ಕುಂಭರಾಶಿಯವರಿಗೆ ಈ ಗ್ರಹ ಗೋಚಾರ ಫಲ ಯಾವ ರೀತಿ ಇದೆ ಸೆಪ್ಟೆಂಬರ್ ಮಾಸದಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ಕುಂಭರಾಶಿಯವರಿಗೆ ಸಾಡೆ ಸಾತಿನ ಅಂತಿಮ ಘಟ್ಟ. ಈ ಅಂತಿಮ ಘಟ್ಟ ಏನಾಗ್ತದೆ ಕೇಳಿದರೆ, ಕೆಲವೊಬ್ಬರಿಗೆ ಎರಡನೇ ಚರಣದಲ್ಲಿ ಸಾಡೆ ಸಾತಿ ಎಫೆಕ್ಟ್ಗಳು ಕಾಣಲಿಕ್ಕೆ ಸಿಗುತ್ತದೆ. ಮತ್ತು ಕೆಲವೊಬ್ಬರಿಗೆ ಮೂರನೇ ಚರಣದಲ್ಲಿ ಅಂತಿಮ ಘಟ್ಟದಲ್ಲಿ ಕಾಣಲಿಕ್ಕೆ ಸಿಗುತ್ತದೆ. ಹಾಗಾಗಿ ಒಬ್ಬೊಬ್ಬರಿಗೆ ಅವರವರ ಕರ್ಮದ ಅನುಸಾರವಾಗಿ ಈ ಸಾಡೆ ಸಾತಿನ ಎಫೆಕ್ಟ್ ಬರುವಂಥದ್ದು ಖಂಡಿತವಾಗ್ಲೂ ಕೂಡ ಅಂತಿಮ ಘಟ್ಟ ಅಂತ ಕೂಡಲೇ ನನಗೇನು ದೊಡ್ಡದಾಗಿದೆ, ಏನೋ ಕಷ್ಟ ಬರುತ್ತೆ ಅಥವಾ ನಷ್ಟ ಆಗುತ್ತೆ ಹೇಳುವಂಥ ಭಯ, ಹೆದರಿಕೆ ಏನು ಬೇಕಾಗಿಲ್ಲ. ಈ ತೊಂದರೆ ತಾಪತ್ರಯಗಳು ಈ ಸಾಡೆ ಸಾತಿನ ಮೊದಲನೇ ಚರಣದಲ್ಲೇ ಕಾಣಿಸ್ಕೋಬಹುದು, ಅಥವಾ ಎರಡನೇ ಚರಣದಲ್ಲಿ ಕಾಣಿಸ್ಕೋಬಹುದು, ಅಥವಾ ಅಂತಿಮ ಘಟ್ಟದಲ್ಲಿ ಕಾಣಿಸ್ಕೋಬಹುದು. ಆಯಿತಾ? ಸಾಡೆ ಸಾತಿ ಅಂದ್ಕೊಂಡ್ಬಿಟ್ಟು ಯಾರಾದರೂ ಬಂದುಬಿಟ್ಟು ತಾವು ಮಾಡ್ತಿರುವಂಥ ಕೆಲಸ ಬಿಟ್ಕೊಂಡು ಕೂತ್ಕೊಳ್ಳೋದು, ನಾನು ಏನು ಮಾಡಿದ್ರು ಕೂಡ ಒಂದು ಕೈಗೆ ಇಟ್ಕೋದಿಲ್ಲ ಹೇಳುವಂಥದ್ದು ಭಯ, ಚಿಂತೆ ಅದನ್ನು ಬಿಟ್ಬಿಡಿ. ಪ್ರತಿ 12 ರಾಶಿಯಲ್ಲೂ ಕೂಡ ಪ್ರತಿಯೊಬ್ಬರು ವ್ಯಕ್ತಿಗಳು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಸಾಡೆ ಸಾತಿ ಹೇಳುವಂಥದ್ದನ್ನು ನೀವು ಎದುರಿಸಲೇಬೇಕಾಗುತ್ತದೆ. ಜೀವನದಲ್ಲಿ ಶ್ರೀರಾಮಚಂದ್ರ ಯಾವ ರೀತಿ 14 ವರ್ಷ ವನವಾಸವನ್ನು ಅನುಭವಿಸಿದನೋ ಅದೇ ರೀತಿಯಾಗಿ ನಾವು ಒಂದು ಮನುಕುಲದಲ್ಲಿ ಒಂದು ಮಾನವರಾಗಿ ಹುಟ್ಟಿದ ಮೇಲೆ ಇದು ಅನುಭವಿಸಲೇಬೇಕಾಗಿರುವಂಥದ್ದು ಸಹಜವಾದ ಪ್ರಕ್ರಿಯೆ ಆಗಿರುತ್ತದೆ. ಹಾಗಾಗಿ ಈ ಸಾಡೆ ಸಾತಿನ ಅಂತಿಮ ಘಟ್ಟದ ಭಯ ಏನು ಬೇಕಾಗಿಲ್ಲ ನಿಮಗೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಗ್ರಹ ಗೋಚಾರ ಫಲ ಹೇಗಿದೆ? ಒಂದನೇ ಮನೆಯಲ್ಲಿ ರಾಹು, ಎರಡನೇ ಮನೆಯಲ್ಲಿ ಶನಿ, ಐದನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಶುಕ್ರ ಇರುವಂಥದ್ದು. ಅದೇ ರೀತಿಯಾಗಿ ಏಳನೇ ಮನೆಯಲ್ಲಿ ಕ್ರಮವಾಗಿ ಸೂರ್ಯ, ಕೇತು, ಬುಧ ಗ್ರಹ ಇರುವಂಥದ್ದು. ಎಂಟನೇ ಮನೆಯಲ್ಲಿ ಮಂಗಳ ಗ್ರಹ ರಾಶೀನವಾಗಿ ಇರುವಂಥದ್ದು. ಅಂದರೆ ರಾಶಿಯಲ್ಲಿ 11ನೇ ರಾಶಿ ಅಂತಂದರೆ ಕುಂಭರಾಶಿ. ಈ ಗೋಚಾರ ಫಲ ಹೇಳುವಂಥದ್ದು ನಿಮಗೆ 85%ರಷ್ಟು ಮಾತ್ರ ನಿಮ್ಮ ಮೇಲೆ ಪ್ರಭಾವ ಬೀರುವಂಥದ್ದು. ಅದನ್ನು ಬಿಟ್ಟರೆ ನಿಮಗೆ 100ಕ್ಕೆ 100ರಷ್ಟು ಶೇಕಡವಾರು ಫಲಿತಾಂಶ ನಿಮಗೆ ಬೇಕು. ನೀವು ನಿಮ್ಮ ಭವಿಷ್ಯದ ಬಗ್ಗೆ ಅಂತಂದರೆ ಒಂದು ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ, ಹುಟ್ಟಿದ ಸಮಯ ಮತ್ತು ಹುಟ್ಟಿದ ಸ್ಥಳ, ಇದು ಅತಿ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸುತ್ತದೆ ನೀವು ಮೂಲ ಜಾತಕದಲ್ಲಿ. ಹಾಗಾಗಿ ಈಗ ನಾನು ಏನು ಹೇಳ್ತಾ ಇದ್ದೀನಿ, ಇದು ಕುಂಭರಾಶಿಯ ಗೋಚಾರ ಫಲವಷ್ಟೇ. ಇನ್ನು ಕುಂಭರಾಶಿಯ ಗ್ರಹ ಗೋಚಾರ ಫಲದಲ್ಲಿ ಮೊದಲನೇದಾಗಿ ನಾನು ತಗೋಬೇಕು ಅಂತಂದರೆ ಆರೋಗ್ಯದ ವಿಚಾರಕ್ಕೆ ಬರ್ತೇನೆ ಸ್ನೇಹಿತರೆ. ಆರೋಗ್ಯದಲ್ಲಿ ಅಂತ ಏನು ತೊಂದರೆಗಳಿಲ್ಲ ಕುಂಭರಾಶಿಯವರಿಗೆ. ಏನೋ ಒಂದು ಸಣ್ಣ ಪುಟ್ಟ ಒಂದು ತೆರೆದಂಥ ಗಾಯಗಳಾಗಬಹುದು, ಅಥವಾ ಎಲ್ಲಾದರೂ ನೀವು ನಡ್ಕೊಂಡು ಹೋಗಬೇಕು, ನಿಮ್ಮ ಕಾಲು ಬೆರಳು ಕಲ್ಲಿಗೆ ಬಡ್ಕೊಂಡು ಒಂದು ಚಿಕ್ಕ ಗಾಯ ಆಗ್ಬೋದು, ಅಥವಾ ನಿಮ್ಮಲ್ಲಿ ಒಂದು ಈ ಸ್ವಲ್ಪ ಒಂದು ಮಟ್ಟಿಗೆ ನಿಮ್ಮ ನರ ದೌರ್ಬಲ್ಯತೆ ಅಂದರೆ ಗಂಟು ನಂಟು ಅಂತ ಗಂಟಾಗಿ ನೋವು ಕಾಣಿಸ್ಕೋಬಹುದು, ಅಥವಾ ನಿಮಗೆ ಒಂಥರ ಮನಸ್ಸೆಲ್ಲ ಬಂದುಬಿಟ್ಟು ಒಂಥರ ಚಿಂತಿಸೋ ಭಾವನೆ ಕೂಡ ಕೂಡಿಕೊಂಡಿರುವಂಥದ್ದು, ಅಥವಾ ನಿಮಗೆ ಮೈಕೈಯಲ್ಲಿ ಒಂಥರ ಏನೋ ಶಕ್ತಿನೇ ಇಲ್ವೇನೋ ಹೇಳುವಂಥದ್ದು ಒಂದು ಭಾವನೆಗಳು ನಿಮ್ಮ ಮನಸ್ಸಿಗೆ ಆಗುವಂಥದ್ದು ಆಗ್ತದೆ. ಆದರೆ ಇದೆಲ್ಲ ಆಗುವಂಥದ್ದು ಸೆಪ್ಟೆಂಬರ್ 1ರಿಂದ 14ನೇ ತಾರೀಕಿಗೆ ಮೊದಲು ಮಾತ್ರ. ಆದ ನಂತರದಲ್ಲಿ ನಿಮ್ಮ ಆರೋಗ್ಯ ಅತಿ ಉತ್ತಮವಾಗಿ, ಯಾಕಂದರೆ ಕುಂಭರಾಶಿಯಲ್ಲಿ ಒಂದು ದೃಢವಾದ ಮೈಕಟ್ಟು ಹೊಂದಿರುವಂಥದ್ದು, ಗಟ್ಟಿಮುಟ್ಟಾದ ವ್ಯಕ್ತಿಗಳು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಯಾವುದೇ ರೀತಿಯಾದಂಥ ಒಂದು ವೀಕ್ನೆಸ್ ಅಂತವೆಲ್ಲ ಸಾಧಾರಣಕ್ಕೆ ಬರೋದಿಲ್ಲ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಇಂತಹದೆಲ್ಲ ಒಂದು ಈ ಮೈಕೈ ನೋವಾಗಿರ್ಬೋದು, ಮೈಗ್ರೇನ್ ಆಗಿರ್ಬೋದು, ಮಿಕ್ಕಿದ್ದೆಲ್ಲ ಬರುವಂಥದ್ದು. ನೀವು ಮಾಡ್ತಿರುವಂತಹ ಕೆಲವೊಂದಿಷ್ಟು ಬೇಡದೇ ಇರುವಂಥ ಚಿಂತೆಗಳೇ ಇದಕ್ಕೆ ಕಾರಣ ಆಗಿರುತ್ತದೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಇಂತಹ ಚಿಂತೆಗಳು ಬಿಟ್ಬಿಡಿ. ನಿಮ್ಮ ಅಂತಹದ ಮೇಲೆ ನೀವು ನಿಮಗೆ ಇದ್ದೇ ಇರುತ್ತದೆ ಒಂದು ನೋವು ಅನ್ನೋದು ಇರುತ್ತೆ. ಇದು ಸಾಡೆ ಸಾತಿಗೆ ಬರಬೇಕು ಅಥವಾ ಇನ್ನೊಂದು ಬರಬೇಕು ಅಂತ ಏನೂ ಇಲ್ಲ. ಸಾಡೆ ಸಾತಿಯಲ್ಲಿ ಇದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಹೋಗುತ್ತೆ. ಒಂದು ನಿಮಗೆ ಫೈನಾನ್ಷಿಯಲ್ ತೊಂದರೆ ಯಾವ ಮನುಷ್ಯನಿಗೆ ಜಾಸ್ತಿಯಾಗಿ ಬರ್ತದೋ ಆವಾಗ ಇಂತಹ ಕಾಮನ್ ಆಗಿ ಮಲಗಿದರೆ ನಿದ್ದೆ ಬರೋದಿಲ್ಲ, ನಿದ್ರೆ ಬರಲಿಲ್ಲ ಅಂತಂದರೆ ಒಂಥರ ಆಯಾಸ ಜಾಸ್ತಿ ಆಗುತ್ತೆ. ಇಲ್ಲ ಅಂತಂದರೆ ಎಲ್ಲೋ ಒಂದು ಕಡೆಗೆ ಬಂದುಬಿಟ್ಟು ನೀವು ಫುಲ್ ಮೈಂಡ್ ಎಲ್ಲ ಬಂದುಬಿಟ್ಟು ಅಪ್ಸೆಟ್ ಆಗಿರುವಂಥದ್ದು ಇದೆಲ್ಲ ಆಗುತ್ತೆ. ಹಾಗಾಗಿ ಇಂಥ ಒಂದು ಚಿಂತೆಗೆ ಅವಕಾಶ ಕೊಡೋಕ್ಕೆ ಹೋಗಬೇಡಿ. ಉತ್ತಮವಾದಂಥ ಚಿಂತನೆ ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ಇನ್ನು ಮಕ್ಕಳ ವಿದ್ಯಾಭ್ಯಾಸ ಬಂದರೆ 15ರ ನಂತರದಲ್ಲಿ ಅತಿ ಉತ್ತಮವಾಗಿರುವಂಥದ್ದು. 15ರಿಂದ ಅಷ್ಟೊಂದೇನು ಚೆನ್ನಾಗಿರಲ್ಲ, 15ರ ನಂತರ ಚೆನ್ನಾಗಿರಲ್ಲ, ಆಯಿತಾ? ನೀವು ಎಷ್ಟೋ ಓದಿರ್ತೀರೋ ಅಷ್ಟು ಮಾತ್ರ ನಿಮಗೆ ಮೈಂಡ್ಗೆ ಹೋಗುವಂಥದ್ದು. 15ರ ನಂತರದಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಇದು ಏನಾಗುತ್ತೆ ಕೇಳಿದ್ರೆ, ವಿದ್ಯಾಭ್ಯಾಸದ ವಿಚಾರದಲ್ಲಿ ಬುಧ ಗ್ರಹದ ಒಂದು ಅನುಗ್ರಹ ನಿಮ್ಮ ಮೇಲೆ ಬರುವಂಥದ್ದು ಈ ಸೆಪ್ಟೆಂಬರ್ 14ರ ನಂತರದಲ್ಲಿ. ಆವಾಗ ಉತ್ತಮದಲ್ಲಿ ಅತಿಯಾಗಿ ಉತ್ತಮವಾಗಿರುತ್ತದೆ. ನೀವು ಸ್ವಲ್ಪ ಕಷ್ಟಪಡಲೇಬೇಕು. ಯಾಕಂತಂದರೆ ನಿಮ್ಮ ಅಧಿಪತಿ ಬಂದ್ಬಿಟ್ಟು ಶನಿ ಮಹಾತ್ಮ. ಈ ಶನಿ ಮಹಾತ್ಮ ಎಲ್ಲಿರ್ತಾನೋ ಅಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕವಾದಂಥ ಒಂದು ಪ್ರತಿಫಲ ಸಿಗುವಂಥದ್ದು. ಇದು ಮಂದಟ್ಟು ಮಾಡಿಕೊಳ್ಳಿ. ಅಂದ್ರೆ ನೀವು ಈ 14ರ ನಂತರದಲ್ಲಿ ತುಂಬ ಚೆನ್ನಾಗಿದೆ, ಅಥವಾ 15ರ ಮೊದಲು ಅಷ್ಟೊಂದು ಚೆನ್ನಾಗಿಲ್ಲ ಅಂತಂದ್ರೂ ನಂತರ ಅನಿಸಿದ ಮಟ್ಟಿಗೆ ನಾವು ಹೇಳುವಂಥದ್ದು, ನೀವು ಎಷ್ಟು ಒಂದು ಪ್ರಯತ್ನ ಪಡ್ತೀರೋ ಅಷ್ಟು ಉತ್ತಮವಾದಂಥ ಒಂದು ಫಲಿತಾಂಶ ಕಾಯ್ದು ನೋಡಬಹುದು. ಇನ್ನು ಕುಂಭರಾಶಿಯ ಪ್ರೀತಿ ವಿಚಾರಕ್ಕೆ ಬಂದರೆ, ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದೀರಿ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಒಂದು ಶಿಸ್ತು ಮಾತು ನಿಮ್ಮಲ್ಲಿ ಜಾಸ್ತಿ ಆಗುವಂಥದ್ದು, ಸಂಶಯ ಜಾಸ್ತಿ ಆಗುವಂಥದ್ದು, ಅಥವಾ ನಾನಾ ನೀನಾ ನೀನಾ ನಾನಾ ಹೇಳ್ಕೊಂಡು ಆರ್ಗ್ಯುಮೆಂಟ್ಗಳು ಜಾಸ್ತಿ ಆಗ್ತದೆ ನಿಮ್ಮಲ್ಲಿ. ಇದು ಯಾವ ತೊಂದರೆಯಿಂದ ಇದರ ಎದುರಾಗ್ತಿದೆ ಕೇಳಿದರೆ ಶನಿ ಮತ್ತು ರಾಹುಗ್ರಹದ ಒಂದು ಗೋಚಾರದ ಫಲದ ಒಂದು ಪರಿಣಾಮ ಇದಾಗಿರುತ್ತೆ. ಹಾಗಾಗಿ ಅಷ್ಟೊಂದೆಲ್ಲ ನಿಮಗೆ ಸಿಟ್ಟು ಒಳ್ಳೆಯದಲ್ಲ. ಇನ್ನೊಂದು, ತಮ್ಮ ಸಂಗಾತಿಯ ಜೊತೆಗೆ ಮಾತುಕತೆ, ಆರ್ಗ್ಯುಮೆಂಟ್ ನಾನಾ ನೀನ ಹೇಳುವಂಥದ್ದು, ಅಥವಾ ಅವ್ರು ಏನೋ ಒಂದು ಕಾಲ್ ರಿಸೀವ್ ಮಾಡಿಲ್ಲ ಅಥವಾ ಕಾಲ್ ಮಾಡಲಿಲ್ಲ ಅಂದಾಗ ಒಂದು ಸಂಶಯವನ್ನು ವ್ಯಕ್ತಪಡಿಸುವಂಥದ್ದು, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಎಲ್ಲೋ ಒಂದು ಕಡೆಗೆ ಇದು ನಿಮಗೆ ಒಂದು ಅಪಘಾತವನ್ನು ಅಂದರೆ ಆಘಾತವನ್ನು ಕೂಡ ಕೊಡಬಹುದು. ಪ್ರೀತಿ ಎಲ್ಲರೂ ಮಾಡ್ತಾರೆ, ಪ್ರೀತಿ ಮಾಡಿದ ಮೇಲೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರು ಕಂಟಿನ್ಯೂ ಮಾಡಿಕೊಂಡು ಅದೇ ಪ್ರೀತಿಯನ್ನು ಉಳಿಸ್ಕೊಂಡು ಮದುವೆ ಆಗ್ತಾರೋ ಅದೊಂದು ಪರಿಪೂರ್ಣವಾದಂಥ ಸಂಬಂಧ, ಜೀವನ ಪೂರ್ತಿ ಒಂದು ಖುಷಿ ಸಂತೋಷ ಎಲ್ಲ ಇರುತ್ತದೆ. ಈಗಲೇ ನಿಮಗೆ ಸಾಡೆ ಸಾತಿನಲ್ಲಿ ಎಲ್ಲವೂ ನೋಡಿದರೆ, ಖುಷಿಯನ್ನು ನೋಡಿದರೆ, ದುಃಖವನ್ನು ನೋಡಿದರೆ, ನಷ್ಟವನ್ನು ನೋಡಿದರೆ. ಹಾಗಾಗಿ ಮೊದಲೆಲ್ಲ ಬಂದುಬಿಟ್ಟು ಇಂತಹ ಒಂದು ಕೆಲವೊಂದಿಷ್ಟು ವಿಚಾರಗಳು ಹೇಳೋರೇ ಇರಲಿಲ್ಲ ನಮಗೇನು. ಈಗ ನಿಮಗೆ ಹಲವಾರು ಚಾನಲ್ಗಳಿದ್ದಾವೆ, ಹಲವಾರು ಜನರು ನಿಮಗೆ ಒಂದು ಮೋಟಿವೇಶನ್ ಕೊಡುವಂಥದ್ದು ಇದ್ದಾರೆ. ಹಾಗಾಗಿ ಕೆಲವರು ಹಿರಿಯರ ಮಾತನ್ನು ಕೇಳಿಬಿಟ್ಟು ನೀವು ಇದನ್ನೆಲ್ಲ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿ ನಿಮ್ಮ ಪ್ರೀತಿಯನ್ನು ಉಳಿಸಿಕೊಳ್ಳಿ. ಮಾತುಕತೆ ಜಾಸ್ತಿ ಬೇಡ, ಸಂಶಯ ಬೇಡ. ಸಂಶಯದಲ್ಲಿ ಎಲ್ಲಿ ಬಂತೋ ಅಲ್ಲಿ ದೊಡ್ಡದಾದಂಥ ಒಂದು ಗದಾಯುದ್ಧನೇ ನಡೆಯುವಂಥ ಸಂಭವಗಳು ತುಂಬ ಇರುತ್ತೆ. ಇನ್ನು ಕೌಟುಂಬಿಕ ವಿಚಾರಕ್ಕೆ ಬಂದರೆ ಸೆಪ್ಟೆಂಬರ್ 15ರ ತನಕ ಚೆನ್ನಾಗಿರುತ್ತೆ. ಸೆಪ್ಟೆಂಬರ್ 15ರ ತನಕ ಈ ಮ್ಯಾರಿಡ್ ಲೈಫ್ ಏನಂತೀವಿ, ನಿಮ್ಮ ಕೌಟುಂಬಿಕ ಜೀವನ ಮದುವೆ ಆದವರಿಗೆ ಹೇಳ್ತಿರುವಂಥದ್ದು ಸೆಪ್ಟೆಂಬರ್ 15ರ ತನಕ ಚೆನ್ನಾಗಿಯೇ ಇರ್ತದೆ. 15ರ ನಂತರದಲ್ಲಿ ಒಂದು ಸ್ವಲ್ಪ ಗಂಡ ಹೆಂಡತಿಗೆ ಆರ್ಗ್ಯುಮೆಂಟ್ಗಳು ಆಗುವಂಥದ್ದು, ಸಂಶಯಗಳು, ಈ ಮಾತಿಗೆ ಮಾತು, ಈ ಆರ್ಗ್ಯುಮೆಂಟ್ಗಳು ನಿಮ್ಮ ಭವಿಷ್ಯದ ಜೀವನದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗೆ ಆಗರವಾಗಿರುತ್ತದೆ. ಹಾಗಾಗಿ ಇಂಥ ಒಂದು ಆರ್ಗ್ಯುಮೆಂಟ್ಗಳು ಮಾಡೋಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಕುಂಭರಾಶಿ ಒಂದು ಅದೃಷ್ಟ ಒಂದು ಭಾಗ್ಯ ಹೇಗಿದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತಂದರೆ, ಈ ಭಾಗ್ಯ ಅದೃಷ್ಟ ಹೇಳುವಂಥದ್ದು ಒಂಬತ್ತನೇ ಮನೆ. ಒಂಬತ್ತನೇ ಮನೆಯನ್ನು ನಿಮ್ಮ ಗೋಚಾರದಲ್ಲಿ ಸೂಚನೆ ಕೊಡುವಂಥದ್ದು. ಇದಕ್ಕೆ ಶುಕ್ರನ ಪ್ರಭಾವದಿಂದ ಈ ಭಾಗ್ಯ ಅದೃಷ್ಟ ಹೇಳುವಂಥದ್ದು ನಿಮಗೆ ಕೂಡಿ ಬರುವಂಥದ್ದು. ಇದರಿಂದ ಈ ಭಾಗ್ಯ ಸ್ಥಾನ ಯಾವ ರೀತಿ ಇದೆ ಅಂದ್ಕೊಂಡ್ರೆ, ಅಂದರೆ ಸೆಪ್ಟೆಂಬರ್ ಈ 15 ಸೆಪ್ಟೆಂಬರ್ ನಂತರದಲ್ಲಿ ಇನ್ವೆಸ್ಟ್ಮೆಂಟ್ ಆಗಿರಬಹುದು, ನಿಮ್ಮ ಕೆಲಸ ಆಗಿರ್ಬೋದು, ನೀವು ಮಾಡಿರುವಂಥ ವ್ಯವಹಾರಗಳಾಗಿರ್ಬೋದು, ನೀವು ಮಾಡ್ತಿರುವಂಥ ಕೆಲವೊಂದಿಷ್ಟು ಫೈನಾನ್ಷಿಯಲ್ ಬಿಸ್ನೆಸ್ಗಳಿರ್ಬೋದು, ಅಥವಾ ನಿಮ್ಮ ಹತ್ತಿರ ಒಂದು ಫೈನಾನ್ಷಿಯಲ್ ಸೊಸೈಟಿಗಳು ಅಥವಾ ಯಾವುದು ಚಿಕ್ಕ ಪುಟ್ಟ ಬ್ಯಾಂಕಿಂಗ್ ಸರ್ವಿಸ್ ನೀವು ಮಾಡ್ತಾ ಇದ್ದರೆ ಇವರಿಗೆಲ್ಲ ಬಂದುಬಿಟ್ಟು ಒಂದು ಅತಿ ಉತ್ತಮವಾದಂಥ ಲಾಭವನ್ನು ತಂದುಕೊಡುತ್ತದೆ ಸೆಪ್ಟೆಂಬರ್ 15ರ ನಂತರದಲ್ಲಿ. ಆಯಿತಾ, ಯಾರೆಲ್ಲ ನೀವು ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋರು ಆಗಿರ್ಬೋದು, ಶೇರ್ ಮಾರ್ಕೆಟಲ್ಲಿ ಮಾಡೋರು ಆಗ್ಬೋದು, ಅಥವಾ ಕೆಲವೊಂದಿಷ್ಟು ಕಂಪನಿಗಳ ಮೇಲೆ ನೀವು ಹೂಡಿಕೆ ಮಾಡೋರು ಇರಬಹುದು, ಅಥವಾ ಕೆಲವೊಂದಿಷ್ಟು ಫೈನಾನ್ಸನ್ನು ಇಟ್ಕೊಂಡಿರೋರಾಗಿರ್ಬೋದು. ಇಂಥವರಿಗೆಲ್ಲ ಅತಿ ಉತ್ತಮವಾಗಿದೆ ಈ ಸೆಪ್ಟೆಂಬರ್ 15ರ ನಂತರದಲ್ಲಿ. ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡುವಂಥ ಯೋಗ, ಮನೆ ಗೃಹ ಪ್ರವೇಶ ಆಗಿರ್ಬೋದು, ಯಾರ್ದೋ ಒಂದು ಮದುವೆ ಆಗಿರ್ಬೋದು, ಅಥವಾ ಮಕ್ಕಳ ನಾಮಕರಣ ಕೂಡ ಆಗಿರ್ಬೋದು. ಇದೆಲ್ಲ ಬಂದ್ಬಿಟ್ಟು 15ರ ನಂತರ ಹೇಗೆ ಬರುತ್ತೆ ಕೇಳಿದರೆ, ಒಂದು ಬುಧ ಗ್ರಹದ ಒಂದು ಬೆಂಬಲದೊಂದಿಗೆ ನಿಮಗೆ ಒಂದು ರಾಜಯೋಗ ಬರುವಂಥದ್ದು. ಈ ಸಾಡೆ ಸಾತಿ ಅಂತಿಮ ಘಟ್ಟದಲ್ಲೂ ಕೂಡ ಬೇರೆ ಬೇರೆ ಗ್ರಹಗಳಿಂದ ನಿಮಗೆ ಏನಾಗಿದೆ ಕೇಳಿದರೆ ಅತ್ಯುತ್ತಮವಾದ ಬೆಂಬಲ ಇದೆ. ಈಗ ಮನೆಯಲ್ಲಿ ನೋಡಿ, ಮನೆ ವಿಚಾರಕ್ಕೆ ನಾವು ಬರೋದು ಯಾವುದಾದ್ರೆ ಎಲ್ಲದರಲ್ಲೂ ಒಂದು ಕಡೆಗೆ ನಮ್ಮ ಪೇರೆಂಟ್ಸ್ ವಿಚಾರಕ್ಕೆ ಬಂದರೆ ಕೂಡ ಒಂದು ಕಡೆ ಅಪ್ಪ ಬೈದರೆ ಅಮ್ಮ ಚೆನ್ನಾಗಿ ನೋಡ್ಕೋತಾರೆ, ಅಮ್ಮ ಬೈದರೆ ಅಪ್ಪ ಚೆನ್ನಾಗಿ ನೋಡ್ಕೋತಾರೆ. ಈ ರೀತಿ ಇರಬೇಕಾದ್ರೆ ಒಬ್ಬರು ಕಿತ್ಕೊಂಡ್ರು ಕೂಡ ಮತ್ತೊಬ್ಬರು ಕೊಡೋನು ಇದ್ದೇ ಇರ್ತಾನೆ. ಯಾರು ಕೊಡ್ತಾನೆ ಅವನ ಹತ್ರ ಇಸ್ಕೊಂಡ್ಬಿಟ್ಟು ನೀವು ನಿಮ್ಮ ಕೆಲಸವನ್ನು, ನಿಮ್ಮ ಕಾರ್ಯವನ್ನು ಶ್ರದ್ಧೆಯಿಂದ ಮಾಡಿ.
ಖಂಡಿತವಾಗ್ಲೂ ಕೂಡ ಯಶಸ್ಸು ಯಶಸ್ವಿ ಎರಡೂ ನಿಮ್ಮ ಕೈಗೂಡಲಿದೆ. ಇನ್ನು ಕೆರಿಯರ್ ಸಂಬಂಧಪಟ್ಟಂಗೆ ಏನೆಲ್ಲ ನೀವು ಕೆಲಸ ಮಾಡ್ತಿದ್ದೀರಿ, ಜಾಬ್ ಮಾಡೋರು ಅಥವಾ ಬಿಸ್ನೆಸ್ ಮಾಡೋರು ಅಥವಾ ಬಂದುಬಿಟ್ಟು ನಿಮಗೆ ಒಂದು ಸೆಲ್ಫ್ ಮನೆಯಿಂದ ಕೆಲಸ ಮಾಡ್ಕೊಂಡಿದ್ದವರು, ಅದೇ ರೀತಿಯಾಗಿ ಕೆಲವೊಂದಿಷ್ಟು ಅಗ್ರಿಕಲ್ಚರ್ ಅಂದರೆ ನಮ್ಮ ರೈತರಿಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು, ಅವರಿಗೆಲ್ಲ ಒಂದು ಸ್ವಲ್ಪ ಆಲಸ್ಯ ಜಾಸ್ತಿ ಆಗುವಂಥದ್ದು ಮತ್ತು ನಿಮ್ಮ ಒಂದು ಯೋಚನೆ ಸ್ವಲ್ಪ ಅಲ್ಲಾಡುತ್ತದೆ. ಅಲ್ಲ ಅಂದರೆ ಅದು ಮಾಡಲ್ಲ, ಇದು ಮಾಡಲ್ಲ, ಇನ್ನು ಮಾಡಲ್ಲ ಹೇಳುವಂಥದ್ದು, ಮೂಡ್ ಸ್ವಿಂಗ್ ಆಗಿ ಅಂದ್ಕೊಂಡು ಹೇಳ್ತೀವಲ್ಲ, ಈ ಮೂಡ್ ಸ್ವಿಂಗ್ ಆಗುವಂಥದ್ದು ಆಗ್ತದೆ. ಮನಸ್ಸು ಖಂಡಿತವಾಗ್ಲೂ ಚಂಚಲತೆಯಿಂದ ಕೂಡಿರುತ್ತದೆ. ಅದು ಯಾವಾಗ ಕೇಳಿದರೆ ಸೆಪ್ಟೆಂಬರ್ 1ರಿಂದ 14ನೇ ತಾರೀಕಿನವರೆಗೆ ಮಾತ್ರ. 14ರ ನಂತರದಲ್ಲಿ ಉತ್ತಮ ರೀತಿ ಉತ್ತಮವಾಗಿದೆ, ಭಯ ಪಡೋದು ಬೇಕಾಗಿಲ್ಲ. ಆದರೆ ಸ್ವಲ್ಪ 14 ಸೆಪ್ಟೆಂಬರ್ ನಂತರದಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರ್ತದೆ. ಅದರ ಬಗ್ಗೆ ಏನು ಮಾತುಕತೆ ಏನು ಆಡುವಂಥದ್ದೇ ಬೇಡ. ಅದರ ಬಗ್ಗೆ ಎಕ್ಸಾಮ್ ಏನು ಅಷ್ಟು ಚೆನ್ನಾಗಿದೆ. ಯಾಕಂದರೆ ಸಡನ್ನಾಗಿ ನೀವು 14ನೇ ತಾರೀಕು ಆದಮೇಲೆ 15ರ ನಂತರ ಯಾಕೆ ಶುರು ಆಗ್ತದೆ ಕೇಳಿದರೆ, ಮಂಗಳ ಗ್ರಹ ಕೂಡ ಪರಿವರ್ತನೆ ಆಗುವಂಥದ್ದು. ನೀವು ಯಾರಾದರೂ ಮಾರ್ಕೆಟಿಂಗ್ ಕೆಲಸ ಮಾಡ್ತಾ ಇದ್ದರೆ ನಿಮಗೆ ಟಾರ್ಗೆಟ್ ರೀಚ್ ಆಗುವಂಥದ್ದು ಆಗ್ಬೋದು. ಅಥವಾ ನೀವು ಕೆಲವೊಂದಿಷ್ಟು ಪ್ರೆಸೆಂಟೇಷನ್ ಈವೆಂಟ್ಸ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಿರೋರು ಇದ್ರೆ, ಆ್ಯಂಕರಿಂಗ್ ಕೆಲಸ ಮಾಡೋರು ಇರ್ತೀರ, ಅವರಿಗೆಲ್ಲ ಬಂದುಬಿಟ್ಟು ಒಂದು ಕಾನ್ಫಿಡೆನ್ಸ್ ಆಗಿ ಜಾಸ್ತಿ ಆಗುವಂಥದ್ದು. ಮತ್ತು ನೀವು ಯಾವುದಾದ್ರೂ ದೊಡ್ಡ ದೊಡ್ಡ ಸ್ಟೇಜಲ್ಲಿ ಭಾಷಣ ಮಾಡಬೇಕಾದ್ರೆ ಯಾರೆಲ್ಲ ಎದುರ್ಕೊಳ್ತಿದ್ರಿ ಅವರಿಗೆಲ್ಲ ಕೂಡ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಅಂತ ಜಾಸ್ತಿ ಬರುತ್ತೆ. ನಿಮ್ಮ ಪ್ರೆಸೆಂಟೇಷನ್ ಕೂಡ 4 ಜನರಿಗೆ ಗಮನ ಸೆಳೆಯುತ್ತೆ. ನಿಮ್ಮ ಮಾತಿನ ಮೇಲೆ 10 ಹಲವಾರು ಜನರಿಗೆ ಆಸಕ್ತಿ ಜಾಸ್ತಿ ಮೂಡುವಂಥದ್ದಾಗುತ್ತೆ. ಇಲ್ಲಿ ಯಾವುದನ್ನು ನೀವು ಮಾಡಬಾರ್ದು ಅಂದ್ಕೊಂಡಂದರೆ ಉದ್ಯೋಗ ಪರಿವರ್ತನೆ ಹೋಗಬೇಡಿ. ಯಾಕಂದರೆ ಹೊಸ ಅವಕಾಶಗಳು ಈ ತಿಂಗಳಲ್ಲಿ ತುಂಬ ಕಡಿಮೆ ಇದೆ. ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹೊಸ ಅವಕಾಶಗಳು ತುಂಬ ಕಡಿಮೆ. ಹೊಸ ಜಾಬ್ ಮಾಡಬೇಕು ಅಥವಾ ಬೇರೆ ಜಾಬ್ ಚೇಂಜ್ ಮಾಡಬೇಕು ಅಂತಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬೇಡ. ಇರೋ ಜಾಬ್ನೇ ಮನಸ್ಸು ಶ್ರದ್ಧೆ ನಿಮ್ಮ ಪರಿಶ್ರಮದಿಂದ ಖಂಡಿತವಾಗ್ಲೂ ಇದನ್ನೇ ನಿಮಗೆ ಕೈ ಹಿಡ್ಕೊಂಡು ಹೋಗ್ತದೆ. ಇನ್ನು ಬಿಸ್ನೆಸ್ ವಿಚಾರಕ್ಕೆ ಹೋದರೆ ಈ ತಿಂಗಳು ಅತಿ ಉತ್ತಮವಾಗಿದೆ. ಯಾರೆಲ್ಲ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಇದ್ದೀರಿ ಕುಂಭರಾಶಿಯಲ್ಲಿ ಅವರಿಗೆಲ್ಲ ಉತ್ತಮವಾಗಿದೆ. ನಿಮ್ಮ ರಾಶಿಯಲ್ಲಿ ಗೋಚಾರ ಫಲದಲ್ಲಿ ಬುಧ ಗ್ರಹ ಉಚ್ಚವಾಗಿರ್ತಾನೆ. ಬುಧ ಗ್ರಹ ಅಂತಂದರೆ ಬಿಸ್ನೆಸ್ ಸಂಬಂಧಪಟ್ಟರು ಅಲ್ವಾ, ಹಾಗಾಗಿ ಬುಧ ಗ್ರಹ ಉಚ್ಚವಾಗಿರೋದ್ರಿಂದ ಏನಾಗ್ತದೆ ಹೇಳಿದರೆ ಯಾವುದೇ ರೀತಿಯಾದ ಒಂದು ಡಿಪ್ರೆಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಈ ಚಿಂತೆ ಕೂಡ ಇರ್ಬೋದು, ಅದನ್ನೆಲ್ಲ ದೂರ ಆಗುವಂಥದ್ದು. 15ನೇ ತಾರೀಕು ನಂತರ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿ ನಡೆಯುತ್ತೆ. ಅಂದರೆ ಯಾವುದೇ ಫೀಲ್ಡಲ್ಲಿ ಇರ್ಬೋದು, ಕೆಲಸ ಆಯ್ಕೆ ಮಾಡ್ಕೊಂಡಿದ್ರೆ ಯಾರೆಲ್ಲ ಮಾರ್ಕೆಟಿಂಗ್ ಸಂಬಂಧಪಟ್ಟಂಥ ಕೆಲಸ ಮಾಡ್ತಾ ಇರ್ತೀರ, ಬಿಸ್ನೆಸ್ ಕೂಡ ಚೆನ್ನಾಗಿ ನಡೆಯುತ್ತೆ. 15ರ ನಂತರ ನಿಮಗೆ ಒಳ್ಳೆ ಬಿಸ್ನೆಸ್ ಕೈಗೂಡುತ್ತೆ ಅಂತ ಹೇಳ್ಬೋದು. ಮತ್ತು ಹಿತಶತ್ರುಗಳ ಬಾಧೆ ಇದು ಬಂದುಬಿಟ್ಟು ದೂರ ಆಗುವಂಥದ್ದು. ಯಾರು ಹಿತಶತ್ರುಗಳು ಇರ್ತಾರೆ ಅವರಿಂದ ಸ್ವಲ್ಪ ಬಾಧೆಗಳಿಂದ ದೂರ ಆಗ್ತೀರಾ. ಧೈರ್ಯವಾಗಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಧೈರ್ಯವಾಗಿ ಮಾಡಿ ಕೆಲಸ ಮಾಡ್ಬೋದು. ಬಿಸ್ನೆಸ್ಸು ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿ ನಡೆಯುತ್ತೆ. 1ರಿಂದ ಅಂದರೆ 14ನೇ ತಾರೀಕುವರೆಗೆ ಒಳ್ಳೆಯದಿಲ್ಲ ಅಂದ್ಕೊಂಡು ಈ ಹೇಳ್ತಾ ಇರೋದು. ಒಳ್ಳೆಯ ದಿನ 100%, 70% ಆಗೇ ಆಗುತ್ತೆ. 14ರ ನಂತರ ಪ್ರಯತ್ನ ಪಡಿ, ಖಂಡಿತ ಒಳ್ಳೆಯದಾಗುತ್ತೆ ಕುಂಭರಾಶಿಯವರಿಗೆ ಅಂತ ಹೇಳ್ತಾ ಈ ಸೆಪ್ಟೆಂಬರ್ ಭವಿಷ್ಯನ ಮುಗಿಸ್ತಾ ಇದ್ದೀನಿ. ಈ ಈ ರಾಶಿ ಭವಿಷ್ಯ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.